ನನಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎರಡನೇ ಅಧ್ಯಾಯ ಎರಡನೇ ತಿಮೋತಿ ಎರಡನೇ ವಚನ, ಇತರರಿಗೆ ಬೋಧಿಸು, ಶಕ್ತರಾದಿ ನಂಬಿಗಸ್ತನಾಗಿ ಮನುಷ್ಯರಿಗೆ ಒಪ್ಪಿಸಿಕೊಡು. ಇತರರಿಗೆ ಬೋಧಿಸು, ಶಕ್ತರಾದ ನಂಬಿಕಸ್ಥರಿಗೆ, ಆತ್ಮದಿಂದ ಶಕ್ತಿ ಹೊಂದಿದ ನಂಬಿಕಸ್ಥರ ಮನುಷ್ಯರಿಗೆ ಒಪ್ಪಿಸಿಕೊಡು. ಕ್ರಿಸ್ತ ಯೇಸುವಿನಂಥ ಒಳ್ಳೆ ಸೈನಿಕವಾಗಿ, ಒಳ್ಳೆ ಸೋಲ್ಜರ್ ಆಗಿ, ಒಳ್ಳೆ ಮನುಷ್ಯನಾಗಿ, ಸಾಕ್ಷಿ ಇದ್ದವನಾಗಿ, ಯೇಸು ಕ್ರಿಸ್ತುವಿನ ಒಳ್ಳೆ ಸೈನ್ಯಕನಾಗಿ ನಡಿಬೇಕು ಅಂತ ನನ್ನೊಂದಿಗೆ ಶ್ರಮನ ಅನುಭವಿಸಿ ನನ್ನ ಕೂಟ ನಡೆದಿ ತಿಮೋತಿ, ನೀನು ನಿನ್ನ ಹಾಗೆ ಇದ್ದ ಮನುಷ್ಯರನ್ನ ಆರಿಸ್ಕೋ, ಸೇವೆ ಮಾಡು, ಅದ್ಭುತಗಳು ಮಾಡು, ಆಶ್ಚರ್ಯಕರಗಳು ಮಾಡು, ಎಷ್ಟೋ ಜನರನ್ನು ಬಲಗೊಳಿಸು, ಸ್ಥಿರಗೊಳಿಸು ಅಂತಂದು ಹೇಳು ಹೇಳ್ತಾ ಇದ್ದಾನೆ. ಆದರೆ ಇದು ಇಸ್ರಾಯೇಲ್ ಪ್ರಜರವರು ಬಂದು ಇಳಿದಿದ್ದಾರೆ. ಬಾಲಾಕು ಬಿಳಾಮನು ಕರೆ ಕಳಿಸಿದ್ದಾನೆ. ಬಾಲಾಕು ರಾಜನು, ಬಿಳಾಮನು ಒಂದ ಪ್ರವಕ್ತೆಯಾಗಿ ದೇವರನ್ನು ದರ್ಶನ ನೋಡವನು, ಅನ್ಯ ಜನರಿಗೆ ಸೋದಿ ಹೇಳವನು. ಈಗ ಇವನು ಏನು ಹೇಳ್ತಾ ಇದ್ದಾನೆ ಅಂದರೆ, ಇಪ್ಪತ್ತ ಅರಣ್ಯಕಾಂಡದಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು, ಕತ್ತೆಯನ್ನು ದಾರಿಗೆ ತಿರುಗಿಸುವುದಕ್ಕೆ ಬಿಳಾಮಳು ಅದಕ್ಕೆ ಒಡೆದನು. ಈಗ ಯಾರನ್ನ ಕರಿತಾ ಇದ್ದಾನೆ? ಬಾಲಾಕು ರಾಜನು ಬಿಳಾಮನನ್ನು ಕರ್ಕಂಬ ಅಂತಂದು ಕರೆ ಕಳಿಸಿದ್ದಾನೆ. ಒಂದು ಹೋಗಿದ್ದಾರೆ, ಮತ್ತೆ ಬಂದಿದ್ದಾರೆ, ಹೋಗಿದ್ದಾರೆ, ಮತ್ತೆ ಬಂದಿದ್ದಾರೆ. ಯಾಕೆ ದೇವರು ಉತ್ತರ ಕೊಡ್ತಾ ಇಲ್ಲ? ಏನು ಹೇಳ್ತಾ ಇದ್ದಾನೆ ಅಂತ ದೇವರು, ಅವ್ರನ್ನ ಆಶೀರ್ವಾದ ಹೊಂದಿದವರು, ಅವ್ರನ್ನೇನು ಮಾಡಬಾರ್ದು, ನೀನು ಅವ್ರಿಗೋಸ್ಕರ ನೀನು ಅವರ ಆಶೀರ್ವಾದ ಹೊಂದಿದವರು, ಅವ್ರನ್ನೇನು ಮಾಡಬಾರ್ದು ಅಂತ ಹೇಳಿದರೆ ಮತ್ತೆ ಸಿದ್ಧವಾಗಿದ್ದಾನೆ. ಹೋಗಿ ಬಾಲಾಕನ ಹತ್ರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದಾಗ ದಾ ದ್ರಾಕ್ಷೆ ಬಳಿಯ ಸಂಧಿಯಲ್ಲಿ ಯೆಹೋವ ದೂತನು ನಿಂತ್ಕೊಂಡಿದ್ದಾನೆ. ನೋಡ್ರಿ, ಅದೇ ಅರಣ್ಯಕಾಂಡದಲ್ಲಿ ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ನಾಲ್ಕು ವಚನದಲ್ಲಿ ಕತ್ತೆಯನ್ನು ದಾರಿಗೆ ತಿರುಗಿಸುವುದಕ್ಕೆ ಬೀಳಾಮ್ ಬಿಳಾಮನು ಅದನ್ನು ಒಡೆದನು. ಹೊಡಿತಾ ಇದ್ದಾನೆ. ಯಾಕೆ ಹೊಡಿತೀಯ ನಾನು ಅಂತ ಮಾತಾಡ್ತಾ ಇದೆ ಕತ್ತೆ. ಕತ್ತೆ ಮಾತಾಡೋದೇನ್ರಿ? ಕತ್ತೆ ಮಾತಾಡ್ತಾ ಇದೆ. ಯಾಕೆ? ದೇವರು ಕತ್ತೆಯಿಂದ ಮಾತಾಡಿಸ್ತಾನೆ, ಕಾ ಕಾಕಗಳಿಂದ ಊಟ ತಂದು ಕೊಡ್ತಾನೆ. ಸೃಷ್ಟಿಕರ್ತನು ಕತ್ತೆಯಿಂದ ಮಾತಾಡಿದ್ರು ಅವನ ಕಣ್ಣು ತೆರೆದಿಲ್ಲ. ಯಾಕೆ? ಧನಾಶೆ, ಧನಾಪೇಕ್ಷೆ, ಧನಾಪೇಕ್ಷೆಯಿಂದ ಬಿದ್ದುಬಿಟ್ಟಿದ್ದಾನೆ. ಅದೇ ತಿಮೋತಿ ಬರೆದ ಪತ್ರಿಕೆ ಒಂದನೇ ತಿಮೋತಿ ಆರನೇ ಅಧ್ಯಾಯ ಒಂಬತ್ತನೇ ವಚನ ನೋಡಿದರೆ, ಐಶ್ವರ್ಯವಂತನಾಗಿರಬೇಕು ಅಂದರೆ ಮನಸ್ಸು ಮಾಡುವರು ದುಷ್ಪ್ರೇರಣೆ ಎಂಬ ಉರಿಯಲ್ಲಿ ಸಿಕ್ಕಿಕೊಳ್ತಾರೆ. ಧನವಂತರು ಐಶ್ವರ್ಯವಂತರಾಗಬೇಕು ಅಂತ ದುಷ್ಪ್ರೇರಣೆಯಲ್ಲಿ ಉರಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾರಂತೆ. ಬುದ್ಧಿ ವಿರೋಧಿಯಾಗಿ ಹಾನಿಕರವಾಗಿ ಇರುವ ಅನೇಕ ಆಶೆಗಳು ಅಲ್ಲಿ ಬೀಳುತ್ತಾರೆ, ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಏಕೆ ಇದಂತ? ಅರಣ್ಯಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಏನು ಹೇಳ್ತಾ ಇದ್ದಾನೆ? ನೀನು ಅವರ ಜೊತೆಯಲ್ಲಿ ಹೋಗಬಾರದು, ಆ ಜನಾಂಗಗಳ ಆಶೀರ್ವಾದ ಹೊಂದಿದವರು. ದೇವರು ಹೇಳ್ತಾ ಇದ್ದಾನೆ, ನೀನು ಅವರ ಜೊತೆಗೆ ಹೋಗಬಾರದು, ಅವರ ಆಶೀರ್ವಾದ ಹೊಂದಿದವರು, ಅವರನ್ನು ಶಪಿಸಬಾರದು, ಅವರನ್ನು ಶಪಿಸಬಾರದು. ಬಿಳಾಮನಿಗೆ ಬಾಲಾಕನು ಹೇಳ್ತಾ ಇದ್ದಾನೆ, ನಾನು ಏನು ಹೇಳಿ, ನನಗೆ ದೇವರು ಉತ್ತರ ಕೊಡ್ತಾ ಇಲ್ಲ, ನನಗೆ ನಿರ್ಧಾರ ಬರ್ತಾ ಇಲ್ಲ. ಹಂಗಲ್ಲೋ, ನಿನಗೆ ದುಡ್ಡು ಕೊಡ್ತಾನೋ, ನಿನಗೆ ಧನವನ್ನು ಕೊಡ್ತಾನೋ, ನನ್ನನ್ನು ಧನ ಕೊಡುವುದಕ್ಕೆ ನನ್ನ ಹತ್ರ ಇಲ್ಲ ಅಂತಂದು ಹೇಳ್ತಾ ಇದೀಯಾ ನೀನು? ಏಕೆ ನನಗೆ ಮೋಸ ಮಾಡ್ತಾ ಇದೀಯಾ? ನನಗೇನಾದರೂ ಹೇಳು, ನನಗೆ ಅಲ್ಲಿ ನೋಡು, ಒಬ್ಬೊಬ್ಬ ರಾಜರನ್ನು ಹೆಂಗೆ ಸಾಯಿಸ್ತಾ ಇದ್ದಾರೆ, ಒಬ್ಬೊಬ್ಬ ರಾಜರು ಹುರುಳು ಹುರುಳು ಹೋಗ್ತಾ ಇದ್ದಾರೆ, ನನಗೇನಾದರೂ ಕೊ ಇಲ್ಲಿ ಈ ಮೂಲಿಗೆ ಬಂದು ಇಲ್ಲಿ ನಾನು ಮತ್ತೆ ಮಾತಾಡ್ತೀನಿ ದೇವ್ರ ಸಂಗಡ, ಇಲ್ಲಿ ಕೋಳಿ ಕೊಯ್ತೀನಿ, ಇಲ್ಲಿ ಪಾರಿವಾಳ ಕೊಯ್ತೀನಿ, ಇಲ್ಲಿ ಬಲಿ ಅರ್ಪಿಸ್ತೀನಿ ಅಂತಂದು ಎಷ್ಟು ನಾಟಕ ಮಾಡ್ತಾ ಇದ್ದಾನೆ ನೋಡ್ರಿ. ದೇವರು ಹೇಳಿದ ಮಾತು ಕೇಳ್ತಾ ಇಲ್ಲ. ಯಾಕೆಂದರೆ ದೇವರ ಪ್ರವಕ್ತನಲ್ಲ, ಸುಳ್ಳು ಪ್ರವಕ್ತ, ಸುಳ್ಳು ಪ್ರವಾದಿ ಅವನು, ದುಡ್ಡಿಗೆ ಆಶೆ ಪಡೋನು. ಇಂದಿನ ದಿವಸ ದೇವರು ಸ್ಪಷ್ಟವಾಗಿ ಹೇಳಿದ್ರು, ಅನೇಕ ಸೇವಕರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಏಕೆ? ಧನಾಪೇಕ್ಷೆ, ಧನಾಪೇಕ್ಷೆ. ಐಶ್ವರ್ಯವಂತವಾಗಿರ್ಬೇಕಂದ್ರೆ ಮನಸ್ಸು ದುಷ್ಪ್ರೇರಣೆಯಲ್ಲಿ ಉರಿಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಥೆಸಲೋನಿಕ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಹನ್ನೊಂದು ವಚನ ನೋಡಿದರೆ, ಅವರು ಸತ್ಯದ ಮೇಲೆ ಪ್ರೀತಿಯನ್ನಿಡದೆ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶನವಾಗುತ್ತಾರೆ. ಸತ್ಯದ ಮೇಲೆ ಪ್ರೀತಿಯನ್ನಿಡದೆ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶನವಾಗ್ತಾರೆ. ಸತ್ಯದ ಮೇಲೆ ಅವರು ಮನಸ್ಸಿಡೋದಿಲ್ಲ, ಪ್ರೀತಿಯನ್ನು ಇಡೋದಿಲ್ಲ, ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶನ ಆಗ್ತಾರಂತೆ.
ನೋಡ್ರಿ, ಎಷ್ಟು ರಿಫರೆನ್ಸ್ಗಳಲ್ಲಿ ದೇವರ ಮಾತು ನಮಗೆ ಕೇಳಿಸ್ತಾ ಇದೆ. ದೇವರ ಮಾತಿನಿಂದ ನಾವು ಬಲಗೊಳ್ಬೇಕು, ದೇವರ ಮಾತಿನಿಂದ ನಾವು ಸ್ಥಿರಗೊಳ್ಬೇಕು. ಅದೇ ಮತ್ತಾಯ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತ್ಮೂರನೇ ವಚನದಲ್ಲಿ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ರಿ, ಇವೆಲ್ಲ ನಿಮಗೆ ದೊರಕುತ್ತವೆ. ಮೊದಟ ನೀನು ದೇವರ ರಾಜ್ಯವನ್ನು ಹುಡುಕು, ದೇವರನ್ನು ಹುಡುಕು, ದೇವರ ಮಾತು ಕೇಳು, ನಿನ್ನ ನಿನ್ನ ಕೆಲಸವನ್ನು ಮಾಡು, ನಿನ್ನ ಕೈ ಕೆಲಸದಲ್ಲಿ ಆಶೀರ್ವದಿಸ್ತಾನೆ ದೇವರು. ನಿನ್ನ ಕೈ ಕೆಲಸವನ್ನು ಆಶೀರ್ವಾದ, ಮೋಸ ಮಾಡಬೇಡ, ಬಾಲಾಕನಂತ ರಾಜರ ಹತ್ರಕ್ಕೆ ಹೋಗಬೇಡ, ಮೋಸಗೊಳ್ಬೇಡ. ಕತ್ತಿಯಿಂದ ಮಾತಾಡಿದರೂ ನೀನು ಜ್ಞಾನ ಬರ್ತಾ ಇಲ್ಲ ಅಂದರೆ ನೀನು ಎಷ್ಟು ಧನಾಪೇಕ್ಷೆ ನಿನಗಿದೆ ನೋಡಿ. ಸತ್ಯದ ಆತ್ಮ ಆತ್ಮ ಬಂದಾಗ ನಿಮ್ಮನ್ನು ಸರ್ವ ಸತ್ಯಕ್ಕೂ ನಡೆಸುತ್ತೆ. ದೇವರ ಮಾತು ಕೇಳೋಣ. ದೇವರ ಮಾತು ಕೇಳಿ ನಾವು ನಮ್ಮ ಕೆಲಸವನ್ನು ನೀತಿಯಿಂದ ಮಾಡೋಣ. ನಮ್ಮ ಕೈ ಕೆಲಸದಿಂದ ದೇವರು ಆಶೀರ್ವದಿಸ್ತಾರೆ. ದೇವರ ಆಶೀರ್ವಾದ ನಮಗೆ ನೀತಿಗೆ ಬಾಧ್ಯರಾಗ್ತೀವಿ. ನೋಡ್ರಿ, ಇದೇ ಇದೇ ಕೆಲಸ ಯಾರು ಮಾಡಿದಾರೆ ಗೊತ್ತಾ? ನಾವು ಮಾಡ್ತಾ ಇದ್ದೀವಿ. ಇಂದಿನ ದಿವಸ ಸಮಾಜದಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಕೀರ್ತನೆ ನೂರ ಆರು ಹದಿನಾಲ್ಕರಲ್ಲಿ ಇಸ್ರಾಯೇಲ್ ಪ್ರಜೆಗಳು ಇದೇ ಮಾಡಿದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ನೋಡ್ರಿ, ಅರಣ್ಯಕಾರ ಅರಣ್ಯ ಅರಣ್ಯದಲ್ಲಿ ಆ ಅಡವಿಯಲ್ಲಿ ಅರಣ್ಯದಲ್ಲಿ ಆಶರತರಾಗಿ ದೇವರನ್ನು ಪರೀಕ್ಷಿಸಿದರು. ಅರಣ್ಯದಲ್ಲಿ ಅವರು ಆಶೆ ಜಾಸ್ತಿಯಾಗಿ ಅಡವಿಯಲ್ಲಿ ದೇವರನ್ನು ಪರೀಕ್ಷಿಸಿದರಂತೆ. ನೀನು ಹೀರೆಕಾಯಿ ಕೊಡ್ತೀಯಾ, ನೀನು ನಮಗೆ ಮಾಂಸವನ್ನು ಕೊಡ್ತೀಯಾ ಅಂತ ಆಶೆ ಪ್ರೇರಿತರಾಗಿದ್ದಾರೆ. ಆತನು ಅವರ ಆಶೆಯನ್ನು ಪೂರೈಸಿದನು, ಕೊಟ್ಬಿಟ್ಟ. ಆದರೆ ಕೇಳಿದವರು ಎಲ್ಲರೂ ಕೂಡ ಸತ್ತು ಹೋಗ್ಬಿಟ್ರು, ಯಾರೂ ಉಳಿಲಿಲ್ಲ. ಕೀರ್ತನೆ ನೂರಾರು ಹದಿನಾರರಲ್ಲಿ ಏನು ಹೇಳ್ತಾ ಇದೆ ಅಂದರೆ ವಚನ, ಅವರು ಪಾಳೆಯಲ್ಲಿ ಮೋಶೆಯನ್ನು ಮೇಲೆ ಸುಣಗಿಕೊಂಡಿದ್ದಾರೆ, ಮೋಶೆ ಮೇಲೆ ಸುಣಗಿಕೊಂಡಿದ್ದಾರೆ. ದೈವ ಜನರ ಮೇಲೆ ಇಂದಿನ ದಿವಸ ಎಷ್ಟು ಜನ ಸಣುಕೊಳ್ತಾ ಇಲ್ಲ ನೋಡ್ರಿ. ಯೆಹೋವನು ಪ್ರತಿಷ್ಠಿತನಾದ ಅಹರೋನನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟಿದ್ದಾರೆ, ಅಹರೋನನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟಿದ್ದಾರೆ. ಇದೇ ಹೃದಯ, ಇದೇ ಮನಸ್ಸು ಎಲ್ಲರ ಮೇಲೆ ಇದ್ರೆ ದೇಶ ಹೇಗೆ ಉದ್ಧಾರ ಆಗುತ್ತೆ? ಒಳ್ಳೇನಾಗಿ ಕೆಟ್ಟ ಕೆಲಸ ಮಾಡಬೇಡ ಅಂತಂದು ಹೇಳ್ತಾ ಇದ್ದೀರಲ್ಲ, ಅಷ್ಟೇ ಅಲ್ಲ, ಇತರರ ಬೋಧಿಸಿ ಶಕ್ತನಾಗಿದ್ದ ಮನುಷ್ಯರಿಗೆ, ಇತರರಿಗೆ ಬೋಧಿಸುವ ಶಕ್ತನಾಗಿ ಮನುಷ್ಯ ಮನುಷ್ಯರಾಗಿ ಕ್ರಿಸ್ತು ಯೇಸುವಿನಂತೆ ಒಳ್ಳೆ ಸೈನ್ಯಕನಾಗಿ ಜೀವಿಸು, ಒಳ್ಳೆ ಸೈನ್ಯಕನಾಗಿ ನೀವು ಜೀವಿಸು ಅಂತಂದು ದೇವರು ಹೇಳ್ತಾ ಇದ್ದಾರೆ. ಒಳ್ಳೆಯರಾಗಿ ಜೀವಿಸೋಣ. ಬಾಲಾಕನು ಹಣವನ್ನು ಕೊಡ್ತಾ, ನಾನು ಹಣ ಕೊಡ್ತೀನೋ ಮೋಸ ಮಾಡು ಅಂದರೆ ಇಸ್ರಾಯೇಲ್ ಪ್ರಜರ ಮೇಲೆ ಮೋಸ ಮಾಡೋಕ್ಕೆ ಅನೇಕ ಕತ್ತೆ ಮಾತಾಡಿದರು. ಇನ್ನೂ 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 ಹಣ ಹಣದ ಅಪೇಕ್ಷೆ, ಹಣದ ಅಪೇಕ್ಷೆ, ಹಣದ ಅಪೇಕ್ಷೆಯಿಂದ ಶಪಿಸೋದಕ್ಕೆ, ಇಸ್ರಾಯೇಲ್ ಪ್ರಜೆದಕ್ಕೆ ಶಪಿಸ್ ಶಪಿಸಬೇಡ ಅಂತಂದು ಹೇಳ್ತಾ ಇದ್ದಾನೆ, ಆದರೆ ಶಪಿಸ್ತಾ ಇದ್ದಾರೆ. ಇಂದಿನ ದಿವಸ ಕೆಟ್ಟದ್ದನ್ನು ಮಾಡಬೇಡ ಅಂದರೆ ಕೆಟ್ಟ ಪ್ರೇರೇಪಣೆಯಲ್ಲಿ ನಡೀತಾ ಇದ್ದಾರೆ. ಆ ಪಾನ್ ಪರಾಗ ಹಾಕ್ಬೇಡ ಅಂದರೆ ಪಾನ್ ಪರಾಗ ಹಾಕ್ತಾ ಇದ್ದಾರೆ, ಕುಡಿಬೇಡ ಅಂದರೆ ಕುಡಿತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ದುರಾತ್ಮಗಳು, ದುಷ್ಟ ದುಷ್ಟಾತ್ಮಗಳು ಮನುಷ್ಯನನ್ನ ಹೆಂಗೆ ಕೆಡಿಸ್ತಾ ಇದ್ದಾವೆ ಅಂದರೆ, ದೇವರ ಸಹವಾಸ ಮಾಡಿದರೆ ಚಟಗಳೆಲ್ಲ ಬಿಟ್ಟು ಹೋಗ್ಬಿಡ್ತವೆ. ಅವರು ಹೊಂದಿದ ದಶೆಯಿಂದ ನಾವು ಯೇಸು ಕ್ರಿಸ್ತನ ರಕ್ತದ ಮೂಲಕ ನಾವು ಸ್ವಸ್ಥತರಾದ್ವಿ. ಆತ್ಮ ಸ್ವಸ್ಥತೆ, ಆತ್ಮಶಕ್ತಿಯಾಗಿ ಆತ್ಮ ವಾಕ್ಯಕ್ಕೆ ಕನೆಕ್ಟ್ ಆದರೆ ನೀವು ಜಯವಂತೀರ. ಆ ಜಯದಿಂದ ನೀವು ಪರಲೋಕಕ್ಕೆ ಹೋಗ್ತೀರ. ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ನೀನು ನೇಮಿಸ್ಕೊಂಡ್ರೆ, ನಿನ್ನ ಹೃದಯದಲ್ಲಿ ವಾಕ್ಯವು ಇಟ್ಕೊಂಡ್ರೆ ನೀನು ಪರಲೋಕಕ್ಕೆ ಹೋಗ್ತೀಯ, ಸಂತೋಷವಂತೀಯ, ಸಮಾಧಾನವಂತೀಯ. ಈ ಭೂಲೋಕದಲ್ಲಿ ಸಮಾಧಾನವಂತೀಯ, ಮೇಲಿನ ಲೋಕದಲ್ಲಿ ಸಮಾಧಾನವಂತೀಯ. ಪ್ರಾರ್ಥನೆ ಮಾಡ್ಕೊಂಡು ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಏಸಪ್ಪ, ಏಸಪ್ಪ, ಅನೀತಿಮಂತರು ನೀತಿಮಂತರು, ದುಷ್ಟರು ಒಳ್ಳೆಯವರು. ನ ತಂದೆ, ಒಳ್ಳೆಯವನಾಗಿ ಜೀವಿಸಬೇಕು, ಒಳ್ಳೆಯವನಾಗಿ ಬಾಳಬೇಕು, ಒಳ್ಳೆಯವನಾಗಿ ಇರಬೇಕು ಅಂತ ನೀನು ಎಷ್ಟೋ ಪ್ರೀತಿಯಿಂದ ನಮ್ಮನ್ನು ಬಲಗೊಳಿಸ್ತೀಯಪ್ಪ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್.